ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ಬಂದ್ಬಿಟ್ಟು ಶುಂಠಿಯಲ್ಲಿ ಹಸಿರು ಕೊಳೆಯ ನಿರ್ವಹಣೆ. ಮೊದಲನೇ ಇದು ಇದರ ಹಿಂದಿನ ವಿಡಿಯೋದಲ್ಲಿ ನಾವು ತಿಳಿಸಿದಂತೆ ಶುಂಠಿಯ ಶುಂಠಿಯಲ್ಲಿ ಬರುವ ಕೊಳೆ ರೋಗಗಳ ಸರಣಿಗಳನ್ನೇ ಮಾಡ್ತಾ ಇದ್ದೀವಿ. ಅದರಲ್ಲಿ ಇವತ್ತು ನಾವು ಶುಂಠಿಯಲ್ಲಿ ಹಸಿರು ಕೊಳೆ ರೋಗ ಮತ್ತು ಇದಕ್ಕೆ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ, ದುಂಡಾಣು ರೋಗ, ಬ್ಯಾಕ್ಟೀರಿಯಾ ವಿಲ್ಟು, ಮಹಾಕಾಳಿ ರೋಗ ಅಂತಾನು ಸಹಿತ ಇದನ್ನ ಕರೀತಾರೆ. ಇದು ಬಂದ್ಬಿಟ್ಟು ನಿಮ್ಗೆ ಹಸಿರು ಕೊಳೆ ಏನಂತ ಏನಿದೆ, ಶುಂಠಿಯಲ್ಲಿ ಹಸಿರು ಬರ್ತಕ್ಕಂಥ ಹಸಿರು ಕೊಳೆ ರಾಲ್ಸ್ಟೋನಿಯಾ ಅನ್ನೋ ಒಂದು ಬ್ಯಾಕ್ಟೀರಿಯಾದಿಂದ ಬರುತ್ತೆ. ರಾಲ್ಸ್ಟೋನಿಯಾ ಸ್ಟೋನಿಯಾ ಅನ್ನೋ ಒಂದು ಬ್ಯಾಕ್ಟೀರಿಯಾದಿಂದ ಇದು ಆ, ಶುಂಠಿನಲ್ಲಿ ಬರುತ್ತೆ. ಇದರದ್ದು ಮುಖ್ಯ ಲಕ್ಷಣ ಏನಿರುತ್ತೆ ಅಂತ ಹೇಳಿದ್ರೆ, ಆರೋಗ್ಯಯುತವಾಗಿರ್ತಕ್ಕಂಥ ಶುಂಠಿಯ ಎಲೆಗಳು ಒಳಮುಖವಾಗಿ ಮಡಚ್ಕೊಳ್ಳುತ್ತೆ. ನಿಮ್ಮ ಎಂಟೈರ್ ಫ್ಲಾಟ್ ಅಲ್ಲಿ, ನಿಮ್ಮ ಹೊಲದಲ್ಲಿ ಅಲ್ಲಲ್ಲಿ ಮಾತ್ರ ಕಾಣಸಿಗುತ್ತೆ. ಆ ಮೊದಲನೇದಾಗಿ ಗುರುತಿಸ್ಬೇಕು ಅಂದಾಗ ನಿಮ್ಗೆ ಅದು ಸ್ಪಷ್ಟವಾಗಿ ಎಲೆಗಳು ಒಳಮುಖವಾಗಿ ಆ ಒಳಮುಖವಾಗಿ ಮಡಚ್ಕೊಂಡಿರ್ತದೆ ಎಲೆಗಳು. ಇದು ಬೆಳಗಿನ ಹೊತ್ತು ಮತ್ತೆ ಸಂಜೆ ಹೊತ್ತು ನಿಮ್ಗೆ ಐಡೆಂಟಿಕಲ್ ಅಂತ ಏನ್ ಹೇಳ್ತೇವೆ ನಾವು, ನೀವು ನೋಡಿದಾಗ ಸ್ಪಷ್ಟವಾಗಿ ಬೇರೆ ಎಲ್ಲಾ ಸಸಿಗಳಿಗಿಂತ ಸಸ್ಯಗಳಿಗಿಂತ ನಿಮ್ಗೆ ಇದು ಕ್ಲೀನ್ ಆಗಿ ಗೊತ್ತಾಗುತ್ತೆ. ಎಲೆಗಳು ಒಳಮುಖವಾಗಿ ಮಡಚಿಕೊಂಡಿರುತ್ತೆ, ಸ್ವಲ್ಪ ಮಟ್ಟಕ್ಕೆ ಬಾಡದ ಹಾಗಿರುತ್ತೆ. ಸೊ ಇದು ಇದರಿಂದನೇ ನೀವು ಈ ಲಕ್ಷಣದಿಂದನೇ ನೀವು ನಿಮ್ ಫ್ಲಾಟ್ ಅಲ್ಲಿ ಬ್ಯಾಕ್ಟೀರಿಯಲ್ ವಿಲ್ಟು ಅಥವಾ ದುಂಡಾಣು ರೋಗ ಅಥವಾ ಮಹಾಕಾಳಿ ಅಂತ ಏನ್ ಹೇಳ್ತಾ ಇದೀವಿ, ಅಥವಾ ಬಾಡುಗೊಳೆ, hasirukole ಅಂತ ಹೇಳ್ತಾರೆ ರೈತರು, ಅದು ಬಂದಿರಬಹುದು ಅನ್ನೋ ಲಕ್ಷಣನ ನೀವು ಗಮನಿಸ್ಕೋಬಹುದು. ಈ ಲಕ್ಷಣನ ಸಾಧ್ಯ ಎಷ್ಟು ಬೇಗ ನಾವು ಲಕ್ಷಣನ ಗುರುತಿಸ್ಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ, ಇದರ ನಿರ್ವಹಣೆನೂ ಅಷ್ಟೇ ಸುಲಭದಲ್ಲಿ ನಮಗೆ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಗೆಳೆಯರೆ. ಇದು ಈ ರೀತಿ ಲಕ್ಷಣ ನಮಗೆ ಕಂಡು ಬಂದಾಗ ಆ ಎಲೆಗಳು ನಿಮ್ಗೆ ಒಳಮುಖವಾಗಿ ಬಾಡಿದೆ ಅಂತ ನಾವು ಏನ್ ಲಕ್ಷಣಗಳು ಕಂಡು ಬರುತ್ತೆ ಅಂತ ಹೇಳ್ತಾ ಇದೀನಲ್ಲ, ಈ ರೀತಿ ಕಂಡು ಬಂದಾಗ ಇದನ್ನ ಕನ್ಫರ್ಮ್ ಮಾಡೋದು ಹೇಗೆ ಅಂತ ಹೇಳಿದ್ರೆ, ಇದಕ್ಕೆ ಒಂದು ಹೂಸ್ ಟೆಸ್ಟ್ ಅಂತ ಇದೆ. ಹೂಸ್ ಟೆಸ್ಟ್ ಮಾಡೋದ್ರಿಂದ ಇದನ್ನ ಕಂಡುಹಿಡಿಬಹುದು. ಇದರ ಹೂಸ್ ಟೆಸ್ಟ್ ಹೇಗೆ ಮಾಡ್ತಾರೆ ಅಂತ ಹೇಳಿದ್ರೆ, ಒಂದು ನಿಮ್ಮಲ್ಲಿ ಗಾಜಿನ ಲೋಟ ಇದ್ರೆ, ಅಥವಾ ಗಾಜಿನ ಲೋಟ ಇಲ್ಲಾಂದ್ರೆ ಪ್ಲಾಸ್ಟಿಕ್ ಟ್ರಾನ್ಸ್ಪರೆಂಟ್ ಪ್ಲಾಸ್ಟಿಕ್ ಲೋಟ ಆದ್ರೂ ಆಯ್ತು, ಆ ಆ ರೀತಿ ಕಂಡು ಬಂದ ಕಾಂಡ ಏನಿರುತ್ತೆ ಶುಂಠಿದು, ಅದನ್ನ ಕಟ್ ಮಾಡ್ಕೊಂಡ್ಬಂದು ಅದನ್ನ ಆ ಗ್ಲಾಸಿನ ಲೋಟದಲ್ಲಿ ಅದ್ದೋದ್ರಿಂದ ನಿಮ್ಗೆ ಹೊಗೆ ರೂಪದಲ್ಲಿ ನಿಮ್ಗೆ ಅದರಲ್ಲಿ ರಿಲೀಸ್ ಆಗುತ್ತೆ. ಅದರಿಂದ ಇದು ಬ್ಯಾಕ್ಟೀರಿಯಲ್ ವಿಲ್ಟೆ ಅನ್ನೋದನ್ನ ನೀವು ಕನ್ಫರ್ಮ್ ಮಾಡ್ಕೋಬಹುದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪಿಕ್ಚರ್ ಅನ್ನು ಸಹಿತ ನಾವು ಇದರಲ್ಲಿ ಹಾಕಿರ್ತೇವೆ. ಅದನ್ನ ನೋಡೋದ್ರಿಂದ ನಿಮ್ಗೆ ಸಾಧ್ಯವಾದಷ್ಟು ಅರ್ಥ ಆಗುತ್ತೆ ಅಂತ ನಾನು ಭಾವಿಸಿದ್ದೀನಿ ಗೆಳೆಯರೆ. ಮತ್ತೆ ಇದಕ್ಕೆ ಕಾರಣಗಳೇನು? ಇದು ಸಿಂಪ್ಟಮ್ಸ್ ಆಯ್ತು, ಕಾರಣಗಳೇನು? ಕಾರಣಗಳು ಸಹಜವಾಗಿ ನಿಮ್ಗೆ ಇದು ಬ್ಯಾಕ್ಟೀರಿಯಾದಿಂದ ಬರೋದು, ಎಲ್ಲ ಮಣ್ಣಲ್ಲೂ ಬ್ಯಾಕ್ಟೀರಿಯಾ ಇರುತ್ತೆ. ಸೊ ಇದು ಮಣ್ಣಿಂದನೇ ಬರುತ್ತೆ, ಸಾಯಿಲ್ ಬಾರ್ನ್ ಡಿಸೀಸ್ ಆಗಿದೆ. ಬೀಜದ ಮುಖಾಂತರನೂ ಬರುತ್ತೆ. ಎಲ್ಲಾ ಬೆಳೆಗಳಲ್ಲೂ ಸಾಧ್ಯವಾದಷ್ಟು ಹೆಚ್ಚಿನ ಹೆಚ್ಚಿನ ರೋಗಗಳು ಬರೋದು ಬೀಜದ ಮುಖಾಂತರನೇ ಟ್ರಾನ್ಸ್ಫರ್ ಆಗಿ ಬರ್ತಾ ಇರುತ್ತೆ. ಅದ್ರ ಜೊತೆ ಜೊತೆಗೇನೆ ನಾವು ಯಾವುದೋ ಒಂದು ತಾಕಲ್ಲಿ ಈ ರೋಗ ಬ್ಯಾಕ್ಟೀರಿಯಲ್ ವಿಲ್ಟು ಅಥವಾ ಮಹಾಕಾಳಿ ರೋಗ ಇರೋ ಫೀಲ್ಡ್ ನಾವು ವಿಸಿಟ್ ಮಾಡಿದಾಗ, ನಾವು ಭೇಟಿ ಕೊಟ್ಟಾಗ ಅಲ್ಲಿಂದನೂ ನಾವು ಇದನ್ನ ತಗೊಂಬಂದು ಇಲ್ಲಿ ನಮ್ಮ ಹೊಲಕ್ಕೆ ಇದನ್ನ ನಮ್ಮ ಶುಂಠಿ ತಾಕಿಗೆ ನಾವು ಅಂಟಿಸ್ಕೊಂಡಂಗೂ ಆಗುತ್ತೆ. ಹಾಗಾಗಿ ಹೈಜಿನಿಕ್ ಹೈಜಿನಿಕ್ ಮೇಂಟೈನ್ ಮಾಡೋದು ತುಂಬಾನೇ ವಿಶೇಷವಾಗಿ ಮಾಡ್ಬೇಕಾದಂತ ಕೆಲಸ. ನಮ್ಮಲ್ಲಿ ಯಾರೇ ನಾವು ಹೋಗೋದಾಗ್ಲಿ ಅಥವಾ ನಮ್ಮಲ್ಲಿ ಕೆಲಸಕ್ಕೆ ಬರೋರಾಗ್ಲಿ ಅಥವಾ ನಾವು ಉಪಯೋಗ ಉಪಯೋಗಿಸ್ತಕ್ಕಂಥ ಸಲಕರಣೆಗಳೇನಿದೆ ಅದನ್ನೆಲ್ಲದನ್ನು ಬ್ಲೀಚಿಂಗ್ ಪೌಡರ್ಲಿ ಒಂದ್ಸರಿ ಶುದ್ಧೀಕರಿಸಿ ಉಪಯೋಗಿಸೋದ್ರಿಂದ ನೀವು ಈ ರಿಸ್ಕ್ ಅನ್ನ ಅವಾಯ್ಡ್ ಮಾಡ್ಬೋದು ಮತ್ತು ತಡೆಗಟ್ಬೋದು ಅಂತ ಹೇಳೋದನ್ನ ಹೇಳೋದಕ್ಕೆ ಬಳಸ್ತೀವಿ. ಮತ್ತೆ ಇದರಲ್ಲಿ ಟೆಸ್ಟ್ ಮಾಡಿದಾಗ, ನಾವು ಹ್ಯೂಸ್ ಟೆಸ್ಟ್ ಮಾಡಿದಾಗ ನಮ್ಗೆ ಪಾಸಿಟಿವ್ ಅನ್ಸಿದ್ರೆ, ಅಂದ್ರೆ ಈ ರೋಗ ಬಂದಿದೆ ನಮ್ಗೆ ಅಂತ ಅನ್ಸಿದಾಗ ಅದ್ರ ಗಡ್ಡೆನ ನಾವು ಕೊಯ್ದಾಗ ಅದು ನಿಮ್ಗೆ ಕೀವು ಮಿಶ್ರಿತವಾಗಿರುತ್ತೆ ಗಡ್ಡೆ, ಮತ್ತೆ ತುಂಬಾ ದುರ್ವಾಸನೆಯಿಂದ ಸಹಿತ ಕೂಡಿರುತ್ತೆ, ಅಂಟು ಅಂಟ ಅಂಟಂಟಾದಂತ ಆ ದ್ರಾವಣ ಇರುತ್ತೆ. ಮತ್ತೆ ಇದು ಎಲೆಗಳು ಒಳಮುಖವಾಗಿ ಬಾಡ್ಕೊಂಡಾಗ ವಿಶೇಷವಾಗಿ ಬೆಳಗ್ಗೆ ಮತ್ತೆ ಸಂಜೆ ಸಮಯದಲ್ಲಿ ನಿಮ್ಗೆ ಆ ರೀತಿ ಕಾಣುತ್ತೆ. ಸ್ಪಷ್ಟವಾಗಿ ಐಡೆಂಟಿಕಲ್ ಆಗಿ ನೀವು ಗುರುತಿಸಬಹುದು ಅದನ್ನ. ನಿಮ್ ಪೂರಾ ಶುಂಠಿ ಬೆಳೆ ಎಷ್ಟು ಚೆನ್ನಾಗಿ ಚೆನ್ನಾಗಿ ಕಾಣ್ತಾ ಇರುತ್ತೆ, ಅದ್ರ ಮಧ್ಯೆ ಮಧ್ಯದಲ್ಲಿ ಇದು ಸ್ಪಷ್ಟವಾಗಿ ಗುರುತಿಸುವ ಮಟ್ಟಕ್ಕಿರುತ್ತೆ. ಇದಕ್ಕೆ ಯಾಕೆ ಒಳಮುಖವಾಗಿ ಎಲೆಗಳು ಬಾಡ್ಕೊಂಡಿರ್ತವೆ ಮತ್ತು ಬಾಡ್ದಾಗಿರುತ್ತೆ ಅಂತ ಹೇಳಿದ್ರೆ, ಇದಕ್ಕೆ ಇದರ ವ್ಯಾಸ್ಕ್ಯುಲರ್ಗೆ ನಿಮ್ಗೆ ನೀರಿನ ಸರಬರಾಜು ಆಗ್ತಾ ಇರಲ್ಲ. ಅಂದ್ರೆ ಇದು ದಂಟಲ್ಲಿ ನೀರು ಸರಬರಾಜು ಆಗದೆ ಇರೋ ಹಾಗೆ ಬ್ಯಾಕ್ಟೀರಿಯಾ ಹೋಗಿ ಒಂದು ತಡೆಗೋಡೆ ನಿರ್ಮಿಸಿರುತ್ತೆ. ಹಾಗಾಗಿ ಯಾವುದೇ ರೀತಿಯ ಆಹಾರ ಮತ್ತು ನೀರು ಅದಕ್ಕೆ ಸರಬರಾಜಾಗದೆ ಆ ಸಸ್ಯ ನಿಮ್ಗೆ ಒಳಮುಖವಾಗಿ ಎಲೆ ಬಾಡಿ ಬಾಡ್ಕೊಂಡಿರುತ್ತೆ. ಮತ್ತೆ ಇದನ್ನು ಪರೀಕ್ಷಿಸುವ ವಿಧಾನ ಮಾಡಾಯ್ತು. ಆ ಈ ವಿಶೇಷವಾಗಿ ಗಮನಿಸಬೇಕಾಗಿದ್ದು ಏನು ಅಂತ ಹೇಳಿದ್ರೆ ರೈತ ಬಾಂಧವರು, ಇದರಲ್ಲಿ ಈ ರೀತಿ ಇನ್ಫೆಕ್ಟೆಡ್ ಇದು ರೋಗ ಬಂದಿರೋ ನಮ್ಮ ಫ್ಲಾಟ್ ಇತ್ತು ಅಂತ ಹೇಳಿದ್ರೆ ನಾವು ಎಷ್ಟು ಸಾಧ್ಯನೋ ಅಷ್ಟು ಓಡಾಟನ ಕಮ್ಮಿ ಮಾಡೋದು ಬಹಳ ಉತ್ತಮವಾಗಿದ್ದು. ಮತ್ತೆ ಈಗ ನಾವು ಅದಕ್ಕೇನು ಮಾಡ್ಲಿಕ್ಕೆ ಬರೋದಿಲ್ಲ. ಅದಕ್ಕಿಂತ ಮುಂಚಿತ ಮುಂಚಿತವಾಗಿ ನಾವು ಟೊಮೊಟೊ, ಬದನೆಕಾಯಿ ಈ ತರದ್ದು ಬೆಳೆದಿರೋದು, ಮೆಣಸಿನಕಾಯಿ ಬೆಳೆದಿರೋ ಫ್ಲಾಟ್ ಅಲ್ಲಿ ನಾವು ಶುಂಠಿನ ಹಾಕೋದನ್ನ ಅವಾಯ್ಡ್ ಮಾಡಿದ್ರೆ ಉತ್ತಮ. ಮತ್ತೆ ಇದನ್ನ ಇದು ಇಂಜುರಿಯಿಂದನೂ ಬರುತ್ತೆ. ನಾವು ಈ ಮೊದಲನೇ ವಿಡಿಯೋದಲ್ಲಿ ಹೇಳಿದಂಗೆ ಇಂಟರ್ನಲ್ ಇಂಜುರಿ, ಎಕ್ಸ್ಟರ್ನಲ್ ಇಂಜುರಿ ಅಂತ ನಾವು ಮಾತಾಡಿದೀವಿ. ನೀವು ಮೊದಲನೇ ವಿಡಿಯೋ ನೋಡಿದ್ರೆ ಅದ್ರ ಬಗ್ಗೆ ಡೀಟೇಲ್ ಆಗಿ ನಿಮ್ಗೆ ಮಾಹಿತಿ ಸಿಗುತ್ತೆ. ಇಂಜುರಿಯಿಂದನೂ ಬರುತ್ತೆ. ಇಂಜುರಿ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಮಣ್ಣಲ್ಲಿ ಸಹಜವಾಗಿ ಬ್ಯಾಕ್ಟೀರಿಯಾಗಳು, ಫಂಗಸ್ಗಳು ಇರುತ್ತೆ ಅಂತ ನಾವು ಮೊದಲೇ ಚರ್ಚೆ ಮಾಡಿದಾಗೆ ಮಣ್ಣಲ್ಲಿರೋ ಬ್ಯಾಕ್ಟೀರಿಯಾಗಳು ಇಂಜುರಿ ಆಗಿರ್ತಕ್ಕಂಥ ರೈಸೋಮ್ಸ್ ಮೂಲಕ ಒಳಗಡೆ ಹೋಗಿ ಬ್ಯಾಕ್ಟೀರಿಯಲ್ ವಿಲ್ಟು ಅಥವಾ makaliroga ಅಥವಾ ಬಾಡುಕೊಳೆ ರೋಗ ಏನಿದೆ ಅದು ಉಲ್ಬಣ ಆಗಕ್ಕೆ ಅದು ಪಾತ್ರ ವಹಿಸುತ್ತೆ. ಮತ್ತೆ ಇದರಲ್ಲಿ ಕೆಂಪು ಕೊಳೆ ಬಂದಿದ್ದು ಇದ್ರೂ ನೀವು ಅದನ್ನ ಸರಿಯಾದ ರೀತಿಯಲ್ಲಿ ಹತೋಟಿ ಕ್ರಮ ಮಾಡಿ ಅದನ್ನ ನಿಯಂತ್ರಿಸದಿದ್ದಲ್ಲೂ ಇದು ಬರುತ್ತೆ. ಯಾಕಂತ ಹೇಳಿದ್ರೆ ಕೆಂಪು ಕೊಳೆಯಿಂದ ನಮ್ಮ ರೈಸೋಮ್ಗಳು ಕೊಳೆಯೋದ್ರಿಂದ ಆ ಪ್ರಮಾಣದಲ್ಲಿ ಬ್ಯಾಕ್ಟೀರಿಯಾಗಳು ಅದರಲ್ಲಿ ಪ್ರವೇಶ ಮಾಡ್ಲಿಕ್ಕೆ ಅವಕಾಶ ಸಿಕ್ಕು ಇದು ಮುಂದುವರಿಯುತ್ತೆ. ಹಾಗಾಗಿ ಕೆಂಪು ಕೊಳೆಯನ್ನು ಇದನ್ನ ತುಂಬಾ ಕ್ರಮಬದ್ಧವಾಗಿ ನಾವು ಇದನ್ನ ನಿಯಂತ್ರಣ ಮಾಡಬೇಕು. ಅದು ಹೇಗ್ ಮಾಡ್ಬೇಕು ಅಂತ ಇದ್ರ ಹಿಂದಿನ ವಿಡಿಯೋದಲ್ಲಿದೆ, ತಾವು ಅದನ್ನು ನೋಡೋದ್ರ ಮೂಲಕನೂ ತಿಳ್ಕೊಬಹುದು. ಸೊ ಈಗ ಇದು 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 ಬಂದಾಗ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಜನರಲ್ ಆಗಿ ಪ್ರಿವೆಂಟಿವ್ ಆಗಿ ಏನೇನ್ ಮಾಡ್ಬೋದು ಅಂತ ಹೇಳಿದ್ರೆ, ಬ್ಯಾಕ್ಟಾ ಬ್ಯಾಕ್ಟೋಸಾನ್ ಮತ್ತೆ ಸೂಡೋಮೋನಸ್ ಏನಿದೆ, ಬ್ಯಾಕ್ಟೋಸಾನ್ ಮತ್ತೆ ಸೂಡೋಮೋನಸ್ ಅನ್ನ ನಾವು ಡ್ರೆಂಚಿಂಗ್ ಮಾಡ್ಬೋದು. ಸೂಡೋಮೋನಸ್ ಅನ್ನ ಡ್ರೆಂಚಿಂಗ್ ಮಾಡ್ಬೋದು. ಅಥವಾ ಅರವತ್ತನೇ ದಿವಸಕ್ಕೆ ಇದನ್ನ ನಾವು ಡ್ರೆಂಚಿಂಗ್ ಮಾಡಿದ್ರೆ ಒಂದ್ ಹಂತದಲ್ಲಿ ಪ್ರಿವೆಂಟಿವ್ ಆಗಿ ನಾವು ಇದನ್ನ ತಡೆದ ಹಾಗಾಗತ್ತೆ. ಅದರ ನಂತರದಲ್ಲಿ ನಾವು ಸಿ ಒ ಸಿ ಮತ್ತೆ ಸ್ಟೆಪ್ಲೋಮೈಸಿನ್ ಅಂತ ಬರುತ್ತೆ, ಬ್ಯಾಕ್ಟೀರಿಯಾ ನಾಶಕ. ಸಿ ಒ ಸಿ ಮತ್ತೆ ಸ್ಟೆಪ್ಲೋಮೈಸಿನ್ ಬ್ಯಾಕ್ಟೀರಿಯಾ ನಾಶಕ ಸ್ಟೆಪ್ಲೋಮೈಸಿನ್ ಆಗಿರೋದ್ರಿಂದ ನೀವು ಇದನ್ನ ಆರ್ ಬ್ಯಾರಲ್ ಒಂದ್ ಎಕರೆ ಹಾಗೆ ಆರ್ ಬ್ಯಾರಲ್ ಒಂದ್ ಎಕರೆ ಹಾಗೆ ಮಾಡ್ಬೋದು. ಐನೂರು ಗ್ರಾಮ್ ಸಿ ಒ ಸಿ ನಾಲ್ಕು ಪ್ಯಾಕೆಟ್, ಆರು ಗ್ರಾಮಿನ ನಾಲ್ಕು ಪ್ಯಾಕೆಟ್ ಸ್ಟೆಪ್ಲೋಮೈಸಿನ್ ಅನ್ನ ನಾವು ಒಂದು ಬ್ಯಾರಲ್ಗೆ ಬಳಸ್ಕೋಬಹುದು.
ಮತ್ತು ಶೇಕಡ ಒಂದರ ಬೋರ್ಡೋದ ಬೋರ್ಡೆಕ್ಸ್ ದ್ರಾವಣವನ್ನು ನಾವು ಉಪಯೋಗಿಸಬಹುದು. ಬೋರ್ಡೆಕ್ಸ್ ದ್ರಾವಣ ತುಂಬಾ ಪರಿಣಾಮಕಾರಿಯಾಗಿ ಆ ಕೆಲಸ ಮಾಡುತ್ತೆ. ಇದು ಶೇಕಡ ಒಂದರ ದ್ರಾವಣ ಆಗಿರ್ಬೇಕು. ಇದನ್ನ ನಾವು ಡ್ರೆಂಚಿಂಗ್ ಮಾಡ್ಲಿಕ್ಕೆ ಬಳಸೋದ್ರಿಂದ ಇದು ಸಾಕಷ್ಟು ನಿಮ್ಗೆ ಆ, ಅನುಕೂಲಗಳನ್ನ ಮಾಡಿಕೊಡುತ್ತೆ. ಅಂದ್ರೆ ಬ್ಯಾಕ್ಟೀರಿಯಲ್ ವಿಲ್ಟ್ ಏನಿದೆ ಅದನ್ನ ತಡೆಗಟ್ಟಲ್ಲಿ ಮಹತ್ವದ ಪಾತ್ರವನ್ನ ವಹಿಸುತ್ತೆ. ಮತ್ತೆ ಸಾಧ್ಯವಾದಷ್ಟು ನಿಮ್ಗೆ ಶುಂಠಿನಲ್ಲಿ ಎಲ್ಲಾ ರೀತಿಯ ಕೊಳೆಗಳನ್ನ ನಾವು ತಡೆಯೋದಕ್ಕೆ ಆ ಇನ್ನೊಂದು ಮುಖ್ಯವಾದ ಕ್ರಮ ಏನ್ ಪಾಲಿಸ್ಬೇಕು ಅಂದ್ರೆ, ನಾವು ಸಾಧ್ಯವಾದಷ್ಟು ಬೋರ್ ನೀರನ್ನೇ ಅದಕ್ಕೆ ಉಪಯೋಗಿಸ್ಬೇಕು. ಯಾಕಂತ ಹೇಳಿದ್ರೆ ಬಾಕಿ ಮೂಲಗಳಿಂದ, ಬಾವಿಯಿಂದ, ಕೆರೆಯಿಂದ, ನದಿಯಿಂದ, ಯಾವುದೇ ಬಾಕಿ ಮೂಲಗಳಿಂದ ನಾವು ಉಪಯೋಗಿಸುವಾಗ ಅದು ಕಂಟಾಮಿನೇಟೆಡ್ ಅಂದ್ರೆ ಕಲುಷಿತ ಆಗಿರೋ ಅವಕಾಶಗಳು ಹೆಚ್ಚಿರುತ್ತೆ. ಅಲ್ಲಿಂದನೂ ನಮಗೆ ಬ್ಯಾಕ್ಟೀರಿಯಾ ಮತ್ತೆ ಫಂಗಸ್ ಬರೋ ಚಾನ್ಸಸ್ ಇರೋದ್ರಿಂದ ಹೆಚ್ಚು ಹೆಚ್ಚು ಬೋರ್ ನೀರನ್ನ ಕೇಂದ್ರೀಕೃತವಾಗಿ ಉಪಯೋಗಿಸಿ ಗೆಳೆಯರೆ. ಅದರಿಂದನೂ ನಾವು ಇದನ್ನ ತಡೆಗಟ್ಟೋದಕ್ಕೆ ಇನ್ನೊಂದು ನಮಗೆ ಅವಕಾಶ ಸಿಕ್ಕೋ ಹಾಗಾಗುತ್ತೆ. ಮತ್ತೆ ಕುಪ್ರೋಫಿಕ್ಸ್ ಇದೆ, ಕುಪ್ರೋಫಿಕ್ಸ್ ಅನ್ನು ಸಹಿತ ಯೂಸ್ ಮಾಡ್ಬೋದು. ಕುಪ್ರೋಫಿಕ್ಸ್ಗೆ ಸ್ಟೆಪ್ಲೋಸೈಕ್ಲಿನ್ ನೀವು ಅದನ್ನ ಆ, ಜೊತೆಗೆ ಸೇರ್ಕೊಂಡು ದ್ರಾವಣ ತಯಾರಿಸಿ ಅದನ್ನು ಉಪಯೋಗಿಸೋದ್ರಿಂದನೂ ಇದನ್ನ ನಾವು ಒಂದು ಹಂತಕ್ಕೆ ತಡೆಗಟ್ಟಬಹುದು ಸ್ನೇಹಿತರೆ. ಸ್ನೇಹಿತರೆ, ಇದೆಲ್ಲ ಕ್ರಮಗಳ ಜೊತೆ ಜೊತೆಗೆ ನಾವು ಆ ಧನುಕಾದವರದು ಜೆನೆತ್ ಪ್ಲಸ್ ಇದೆ, ಧನುಕಾ ಜೆನೆತ್ ಪ್ಲಸ್ ಮತ್ತು ಧನುಕಾದವ್ರದೇ ಕೋನಿಕಾ ಇದೆ. Zenith plus five hundred M L two hundred ಲೀಟರ್ಸ್ಗೆ, Konica ಮುನ್ನೂರು ಗ್ರಾಮು ತ್ರೀ ಟೂ ಹಂಡ್ರೆಡ್ ಲೀಟರ್ಸ್ಗೆ, ಇದೆರಡನ್ನೂ ಎಂಟು ದಿವಸಗಳ ಅಂತರದಲ್ಲಿ ನಾವು ಪೂರ್ತಿ ನಮ್ಮ ಹೊಲಕ್ಕೆ ತಾಕಿಗೆ ಶುಂಠಿ ಏನ್ ತಾಕು ಮತ್ತೆ ಹೊಲ ಇದೆ ಅದಕ್ಕೆ ಸ್ಪ್ರೇ ಮಾಡೋದ್ರಿಂದನೂ ತುಂಬಾ ಉತ್ತಮವಾದ ಪರಿಣಾ ಪರಿಣಾಮ ಸಿಕ್ಕಿದೆ. ಒಳ್ಳೆ ರೀತಿಯ ಪರಿಹಾರಗಳನ್ನು ಸಹಿತ ಇದನ್ನ ನಾವು ಪಡ್ಕೋಬಹುದು. ಇದು ಸಹಿತ ಪ್ರಿವೆಂಟಿವ್ ಅಲ್ಲೇ ಇದೆ, ಕ್ಯೂರೇಟಿವ್ ಅಲ್ಲಲ್ಲ. ಇನ್ನು ನೆಕ್ಸ್ಟ್ ನಾವು ಕ್ಯೂರೇಟಿವ್ ಬಗ್ಗೆ ತಿಳ್ಕೊಳ್ಳೋಣ. ಕ್ಯೂರೇಟಿವ್ ಮೆಥಡ್ ಏನೇನಿದೆ ಅದ್ರ ಬಗ್ಗೆ ಹೇಗೆ ಅಂತ ತಿಳ್ಕೊಳ್ಳೋಣ. ಆಪ್ಷನ್ಗಳಿಲ್ಲ, ಆದ್ರೂ ಸಾಕಷ್ಟು ಚೆನ್ನಾಗಿ ಕೆಲಸ ಮಾಡತಕ್ಕಂತ ಒಂದಷ್ಟು ವಿಧಾನಗಳು ನಮ್ಮ ಹತ್ರ ಇದೆ. ಆ, ಈ ಬ್ಯಾಕ್ಟೀರಿಯಲ್ ವಿಲ್ಟ್ ಏನ್ ಬಂದಿದೆ ಆ ಸ್ಪೆಸಿಫಿಕ್ ಜಾಗಕ್ಕೆ ನಾವು ಕ್ಯಾಲ್ಸಿಯಂ ಕ್ಲೋರೈಡ್ ಕ್ಯಾಲ್ಸಿಯಂ ಕ್ಲೋರೈಡ್ ಅನ್ನ ಮೂವತ್ತು ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಇದನ್ನ ದ್ರಾವಣ ಸಿದ್ಧಪಡಿಸ್ಕೊಂಡು ಸ್ಪೆಸಿಫಿಕ್ ಆಗಿ ಎಲ್ಲಿ ಬಂದಿದೆ ಆ ಜಾಗಕ್ಕೆ ನಾವು ಅದನ್ನ ಹಾಕ್ಬೇಕು ಸ್ನೇಹಿತರೆ. ಇದನ್ನ ಹಾಕೋದ್ರಿಂದ ಗಾಬರಿ ಪಡೋ ಅವಶ್ಯಕತೆ ಇಲ್ಲ. ಆ ಜಾಗ ಸಂಪೂರ್ಣ ಸುಟ್ಟು ನಿಮ್ಮ ಬೆಳೆ ಸಂಪೂರ್ಣವಾಗಿ ನಾಶ ಆಗುತ್ತೆ. ಆದ್ರೆ ಅದು ಬೇರೆ ಕಡೆ ಹರಡೋದನ್ನ ತಡೆಗಟ್ಟುತ್ತೆ. ಇದನ್ನ ಗಮನದಲ್ಲಿಡಿ. ವಿಶೇಷವಾಗಿ ನಿಮ್ಗೆ ಎಲ್ಲಿ ಬಂದಿದೆ ಅಲ್ಲಿ ಮಾತ್ರ ಮಾಡಬೇಕು. ನಿಮ್ಮ ಪೂರ್ತಿ ಫ್ಲಾಟ್ಗೆ ಅಥವಾ ಅಕ್ಕಪಕ್ಕದ ಮಡಿಗಳಿಗೆ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನ ಮಾಡಿದ ನಂತರ ಅಕ್ಕಪಕ್ಕದಲ್ಲಿ ಲೈಟ್ ಆಗಿ ಇನ್ಫೆಕ್ಟ್ ಆಗಿದ್ರೆ ಅಥವಾ ಅದಕ್ಕೆ ತಾಗಿದೆ ಅನ್ನೋ ಅನುಮಾನ ನಿಮ್ಗಿತ್ತು ಅಂತ ಹೇಳಿದ್ರೆ ನೀವು ಅದಕ್ಕೆ ಸಿ ಒ ಸಿ ಮತ್ತೆ ಸ್ಟೆಪ್ಲೋಸೈಕ್ಲಿನ್ ಅನ್ನ ನೀವು ಡ್ರೆಂಚಿಂಗ್ ಮೂಲಕ ಪ್ರಿವೆಂಟಿವ್ ಆಗಿ ಅದನ್ನ ಉಪಯೋಗಿಸ್ಕೋಬಹುದು ಸ್ನೇಹಿತರೆ. ಇದಲ್ದೇನೆ ನಾವು ಕೋಸೈಡ್ ಅನ್ನ, ಕೋಸೈಡ್ ಏನಿದೆ ಕೋಸೈಡ್ ಅನ್ನ ಎರಡು ಗ್ರಾಮ್ ಪ್ರತಿ ಲೀಟರ್ಗೆ ಎರಡು ಗ್ರಾಮ್ ಪ್ರತಿ ಲೀಟರ್ ಹಾಗೆ ಇದನ್ನ ದ್ರಾವಣ ತಯಾರಿಸ್ಕೊಂಡು ನಮ್ಮ ಎಂಟೈರ್ ಫ್ಲಾಟ್ಗೆ ಅದನ್ನ ನಾವು ಪೋಲಿಯರ್ ಸ್ಪ್ರೇ ಮುಖಾಂತರನು ಸಿಂಪಡಣೆ ಮಾಡಬಹುದು. ಕೋಸೈಡ್ ಅನ್ನ ಎರಡು ಗ್ರಾಮ್ ಪ್ರತಿ ಲೀಟರ್ ಹಾಗೆ ನಾವು ಇಡೀ ಫ್ಲಾಟಿಗೆ ಸಿಂಪಡಣೆ ಮಾಡ್ಬೋದು. ಇದ್ರ ಜೊತೆಗೆ ಸ್ಟೆಪ್ಲೊಮೈಸಿನ್ ಅನ್ನ ನಾವು ಸೇರಿಸ್ಕೋಬೇಕು. ಅದು ಎರಡು ನೂರು ನಿಮ್ಗೆ ಮೊದಲೇ ತಿಳಿದಿರೋ ಹಾಗೆ ಎರಡು ನೂರು ಲೀಟರ್ಗೆ ನಾಲ್ಕು ಪ್ಯಾಕೆಟ್, ಆರು ಗ್ರಾಮ್ದ ನಾಲ್ಕು ಪ್ಯಾಕೆಟ್ ಹಾಕೊಂಡು ಮಾಡಬಹುದು. ಸ್ಟೆಪ್ಲೊಮೈಸಿನ್ ಒಂದು ಉತ್ತಮ ಬ್ಯಾಕ್ಟೀರಿಯಾ ನಾಶಕ ಆಗಿರೋದ್ರಿಂದ ನಿಮ್ಗೆ ಅದರಿಂದ ಒಳ್ಳೆ ರಿಸಲ್ಟ್ ಅನ್ನ ನೀವು ಪಡಿಬಹುದು ಸ್ನೇಹಿತರೆ. ಆ ಇದಿಷ್ಟು ಇವತ್ತು ನಾವು ತುಂಬಾ ಸೂಕ್ಷ್ಮವಾಗಿ ಆ ತಿಳ್ಕೊಂಡಿದೀವಿ. ಬ್ಯಾಕ್ಟೀರಿಯಲ್ ವಿಲ್ಟು, ಮಹಾಕಾಳಿ ರೋಗ, ದುಂಡಾಣು ರೋಗ ಅಥವಾ hasirukole ಅಂತ ಏನ್ ಹೇಳ್ತೀವಿ ಅದ್ರ ಬಗ್ಗೆ. ಇದು ಬಂದರೆ ತುಂಬಾ ಸಮಸ್ಯೆ ಆಗತ್ತೆ, ಇದರಿಂದ ನಮ್ಗೆ ಬೆಳೆ ಕಾಪಾಡ್ಕೊಳ್ಳೋದೇ ತುಂಬಾ ಕಷ್ಟ ಅನ್ನೋ ಪರಿಸ್ಥಿತಿ ಎಲ್ಲ ಮನೋಭಾವ ಎಲ್ಲ ರೈತರ ರೈತರಲ್ಲೂ ಇದೆ. ನಮಗೂ ಆ ಭಾವ ಮನೋಭಾವ ಬಂದಿದ್ದಿದೆ. ಆದ್ರೆ ನಾವು ಸಾಕಷ್ಟು ಇದನ್ನ ಹುಡುಕಿ ವಿಚಾರಗಳು ತಿಳ್ಕೊಂಡಿದ್ರಿಂದ ಇದಿಷ್ಟನ್ನು ನಾವು ಮಾಡೋದ್ರಿಂದ ಖಂಡಿತವಾಗ್ಲೂ ನಮ್ಮ ಬೆಳೆನ ನಾವು ರಕ್ಷಿಸ್ಕೋಬಹುದು ಅನ್ನೋದು ನಮ್ಮ ಆ ಅನುಭವದಿಂದ ನಾವು ಮಾಡಿರೋದು. ನಾವು ಸ್ವತಃ ಶುಂಠಿ ಬೆಳೆಗಾರರಾಗಿರೋದ್ರಿಂದ ಇವೆಲ್ಲ ಕ್ರಮಗಳನ್ನ ನಾವು ಸಹಿತ ನಾವು ಸಹಿತ ಪಾಲಿಸ್ತೇವೆ. ಆ ಎಂದಿನ ಹಾಗೆ ಇವತ್ತಿನ ಸೂಪರ್ ಮಿನಿಟ್ಗೆ ಈಗ ಹೋಗೋ ಸಮಯ ಬಂದಿದೆ ಸ್ನೇಹಿತರೆ. ಇವತ್ತಿನ ಸೂಪರ್ ಮಿನಿಟ್ ಅಲ್ಲಿ ವಿಶೇಷವಾಗಿ ನಾವು ಇಷ್ಟೆಲ್ಲ ನಾವು ಮಾಡೋದ್ರಿಂದ ನಮ್ಮ ಶುಂಠಿ ಬೆಳೆ ಮೇಲೆ ಆಗೋ ಪರಿಣಾಮ ಏನಾಗುತ್ತೆ, ಶುಂಠಿ ಬೆಳೆ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ರೋಗ ಬಂದಿರುತ್ತೆ ಶುಂಠಿಗೆ, ಶುಂಠಿಗೆ ರೋಗ ಬಂದಿದೆ ಮತ್ತು ನಾವು ಇದಕ್ಕೆ ಟ್ರೀಟ್ಮೆಂಟ್ ಮಾಡಿದ್ದೀವಿ. ಶುಂಠಿ ರೋಗ ಮತ್ತು ಟ್ರೀಟ್ಮೆಂಟ್ ಎರಡೂ ಮಾಡಿರೋದ್ರಿಂದ ನಮ್ಮ ಬೆಳೆ ಸ್ಟ್ರೆಸ್ಗೆ ಹೋಗುತ್ತೆ ಅಂತ ಹೇಳಿದ್ರೆ ನಮ್ಮ ಬೆಳೆಗೆ ಆಯಾಸ ಆಗಿ ತನ್ನ ಬೆಳವಣಿಗೆನ ಅದು ಹೆಚ್ಚು ಕಮ್ಮಿ ಆ ಸಾಕಷ್ಟು ಕಡಿಮೆ ಮಾಡ್ಕೊಂಡಿರತ್ತೆ ಬೆಳೆನ. ಸೊ ಈಗೇನು ನಾವು ಸೂಪರ್ ಮಿನಿಟ್ ಅಲ್ಲಿ ಏನು ವಿಷಯ ತಿಳಿಸಕೊಟ್ಟಿದ್ದೀವಿ ಅಂದ್ರೆ, ಈ ಬೆಳೆನ ಮತ್ತೆ ನಾವು ಮತ್ತೆ ವಾಪಸ್ಸು ಉತ್ತಮ ಅಭಿವೃದ್ಧಿ ಹೊಂದ ಹೊಂದತಕ್ಕಂಥ ಬೆಳೆಯನ್ನಾಗಿ ಮಾಡಿ ನಾವು ಸಹಜವಾದ ಇಳುವರಿಯನ್ನು ಪಡೀಲಿಕ್ಕೆ ನಾವು ಸಾಕಷ್ಟು ಕ್ರಮಗಳನ್ನು ತಗೊಳ್ಳೋದ್ರ ಮೂಲಕ ಮತ್ತೆ ನಾವು ನಮ್ಮ ನಿರೀಕ್ಷಿತ ಇಳುವರಿಯನ್ನು ನಾವು ಪಡಿಬಹುದು. ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ಸ್ಟ್ರೆಸ್ ರಿಲೀಸ್ ಟ್ರೀಟ್ಮೆಂಟ್ ಅಂತ ಮಾಡ್ಬೇಕಾಗತ್ತೆ. ಏನ್ ಮಾಡ್ಬೋದು ಸ್ಟ್ರೆಸ್ ರಿಲೀಸ್ ಟ್ರೀಟ್ಮೆಂಟ್ ಅಂದ್ರೆ ಏನು, ಏನ್ ಮಾಡ್ಬೋದು ಅಂತ ಹೇಳಿದ್ರೆ, ಯು ಪಿ ಎಲ್ ನವರ ಗೈನೆಕ್ಸ್ ಅಂತ ಒಂದಿದೆ, ಗೈನೆಕ್ಸ್ ಇದೆ ಯು ಪಿ ಎಲ್ದು, ಮತ್ತೆ ಮಲ್ಟಿಫ್ಲೆಕ್ಸ್ನವ್ರದ್ದು ಆರ್ಥೋಸಿಲ್ ಅಂತ ಇದೆ, ಆರ್ಥೋಸಿಲ್ ಇದೆ. ಇದು ಎರಡನ್ನು ನಾವು ಪೋಲಿಯರ್ ಸ್ಪ್ರೇ ಮೂಲಕ ಎಣ್ಣೆ ಹತ್ತು ಅಥವಾ ಹದಿನೈದು ದಿನದ ಅಂತರದಲ್ಲಿ ಎರಡು ಸ್ಪ್ರೇ ಕೊಡೋದ್ರಿಂದ ನಿಮ್ಗೆ ನಮ್ಮ ಬೆಳೆ ಮತ್ತೆ ವಾಪಸ್ಸು ತನ್ನ ಪ್ರಗತಿಯ ಕುಂಠಿತವಾಗಿದ್ದ ಪ್ರಗತಿನ ವಾಪಸ್ ಪಡೆದುಕೊಂಡು ನಮ್ಗೆ ನಿರೀಕ್ಷಿತ ಇಳುವರಿ ಕೊಡೋದ್ರಲ್ಲಿ ಬೆಳೆ ಆ ಬೆಳೆಯನ್ನ ನಾವು ಬೆಳೆದು ಅಧಿಕ ಆದಾಯನ ಗಳಿಸ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇಷ್ಟು ಹೇಳ್ತಾ ಆ ಶುಂಠಿಯ ದುಂಡಾಣು ರೋಗ ಅಥವಾ ಕೊಳೆ ಮಾಕಾಳಿ ರೋಗ, ಹಸಿರು ಕೊಳೆ ರೋಗ ಏನಿದೆ ಇದಕ್ಕೆ ನಾವು ಕ್ರಮಬದ್ಧವಾಗಿ ಮಾಡಿದ್ದಲ್ಲಿ ಅದನ್ನು ನಿಯಂತ್ರಣಕ್ಕೆ ತೆಗೆದುಕೊಂಡು ನಮ್ಮ ಇಳುವರಿಯನ್ನು ನಾವು ಸರಿಯಾಗಿ ಪಡಿಬಹುದು ಅಂತ ಹೇಳ್ತಾ, ಯಾವುದೇ ಭಯ ಪಡೋ ಅಗತ್ಯ ಇಲ್ಲ ಮಾಕಾಳಿ ರೋಗ ಬಂತು ಅಂತ ಹೇಳ್ತಾ ಸ್ನೇಹಿತರೆ, ನಿಮ್ಮ ಕೃಷ್ಣ Krishi with KrishnA channel ಇಂದ ಸೈನಿಂಗ್ ಆಫ್. ಧನ್ಯವಾದಗಳು. ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಗೆ ಏನೇ ಅನುಮಾನಗಳಿದ್ರೆ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನ ಹೆಚ್ಚು ಹೆಚ್ಚು ದಯವಿಟ್ಟು ಶೇರ್ ಮಾಡಿ. ಆ ಮೂಲಕ ಎಲ್ಲರಿಗೂ ಮಾಹಿತಿ ತಿಳಿಲಿಕ್ಕೆ ಅನುಕೂಲ ಆಗಲಿ ಅನ್ನೋದು ಅನ್ನೋದನ್ನ ನಿಮ್ಮಲ್ಲಿ ಕೇಳ್ಕೊಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.